ಈ ಸಿನಿಮಾದ ಸ್ಕ್ರಿಪ್ಟ್ ಬಗ್ಗೆ ನೀವು ಹೇಳುವಾಗ ನನಗನ್ಸಿದ್ದು, ನಿಮ್ಮ ಜೀವನದಲ್ಲಿ ಆಗಿರುವಂಥದ್ದು ತುಂಬ ಹತ್ರ ನೋಡಿರುವಂಥದ್ದು ನೋಡೇ ಕಂಟೆಂಟ್ ಬರೆದಿದ್ದೀರಾ ಅಂತ.
ತುಂಬ ಒಳ್ಳೆ ಪ್ರಶ್ನೆ. ಸಿ, ಎಲ್ಲರಿಗೂ ಅಂದರೆ ನಮ್ಮೂರಿನ ರೋಡಲ್ಲಿ ನಾನು ತುಂಬ ಚೆನ್ನಾಗಿ ಗಾಡಿ ಓಡಿಸಬಲ್ಲೆ ಅನ್ನೋದು ನಂಗೆ ಗೊತ್ತಿರುತ್ತೆ. ನಿಮಗೂ ಗಾಡಿ ಓಡ್ಸೋಕೆ ಬರುತ್ತೆ, ಆದರೆ ರೋಡ್ ನಿಮ್ದಲ್ಲ, ನಿಮ್ಮ ನಿಮ್ದಲ್ವಲ್ಲ. ಸೊ ಹಂಗೆ ಇದು ಇದು ನನ್ನ ಮೂರು ರೋಡು ನನ್ನ ಗಾಡಿ. ಸೊ ಒಂದು ಸ್ವಲ್ಪ ಚೆನ್ನಾಗಿ ಆಯ್ತು, ಈಸಿ ಆಯಿತು ಅಂತ ಓಡಿಸೋದಕ್ಕೆ. ಅಂದರೆ ಹುಟ್ಟಿ ಬೆಳೆದಿಲ್ಲ ಕಾಡು, ಮಲೆನಾಡು. ಬೆಳಗ್ಗೆ ಎದ್ದರೆ ಹಕ್ಕಿ, ಗುಡ್ಡ, ಕಾಡು, ಪಕ್ಷಿ ಇಂಥದ್ದೇ ನೋಡ್ಕೊಂಡು ಬಂದಿದ್ದಲ್ಲ. ಒಂದಷ್ಟು ಕಟ್ಟುಕತೆಗಳು, ಒಂದಷ್ಟು ಅಜ್ಜಿ ಕತೆಗಳು, ಅದು ಇದು ನೋಡಿ ಒಂದಷ್ಟು ಇನ್ಸ್ಪೈರ್ ಆಗಿಬಿಟ್ಟು ನಮ್ಮ ಸಿನಿಮಾದಲ್ಲಿ ಬರುವಂಥ ಒಂದು ಒಂದು ಬೆಚ್ಚಪ್ಪನ ಪಾತ್ರ ಅದು ಅಂಥದ್ದೆಲ್ಲ ಅದನ್ನು ನೋಡಿ ಇದು ಹಿಂಗೆ ಮಾಡಿದ್ರೆ ಹಿಂಗೆ ಮಾಡಿದ್ರೆ ಹಿಂಗೆ ಅಂತ ಒಂದಷ್ಟು ಸುಂದರ ಸುಳ್ಳುಗಳಿಂದ ಹೆಣೆದಿರೋವಂಥ ಕತೆ. ಸೊ ಆಬ್ವಿಯಸ್ಲಿ ಊರು ಕಾರಣ ಆಯಿತು. ನಾನೆಲ್ಲಾದರೂ ಬೆಂಗಳೂರಲ್ಲೋ ಅಥವಾ ಎಲ್ಲೋ ಉತ್ತರ ಕರ್ನಾಟಕದಲ್ಲೋ ಹುಟ್ಟಿದರೆ ಈ ಥರದೊಂದು ಕತೆ ಹುಡ್ತಿರ್ಲಿಲ್ಲ ನನಗೆ. ನನ್ನ ತಲೆ, ನನ್ನ ಯೋಚನೆ, ಭಾಷೆ ಎಲ್ಲದೂ ಚೇಂಜ್ ಆಗಿರೋದಲ್ಲ. ಸೊ ಹಾಗೆ ನನಗೆ ಇವತ್ತಿಗೆ ಈ ಕಥೆಯ ಸಕ್ಸಸ್ಸಿಗೆ ನನ್ನ ಊರೇ ಕಾರಣ, ಮಲೆನಾಡು ಕಾರಣ, ತೀರ್ಥಹಳ್ಳಿ ಕಾರಣ ಅಂತ ಹೇಳ್ಬೋದು. ನೇಟಿವಿಟಿ ಗೋ ಆಬ್ವಿಯಸ್ಲಿ ನಮ್ಮೂರಿನ ಆಚಾರ ವಿಚಾರಣೆಗಳು ಹೆಂಗಿರುತ್ತೆ, ಕಾಡು ಅಂದರೆ ಅದನ್ನು ಕಾಡನ್ನು ಹೆಂಗೆ ಬಳಸ್ತಾರೆ, ಹೆಂಗೆ ಬಳಸ್ಕೊಳ್ತಾರೆ, ಅದೆಲ್ಲ ಕಥೆಯ ಒಂದು ಚಂದಕ್ಕೆ ಅಂದಕ್ಕೆ ಕಾರಣ ಆಯಿತು ಅಂತ ಹೇಳ್ಬೋದು.
ಹೀರೋನ್ ಬಿಟ್ಟು ಉಳಿದವರೆಲ್ಲರೂ ಮಲೆನಾಡು ಭಾಷೆಯನ್ನ ಹೇಳುವಂಥದ್ದು. ಈಗ ಮಂಡ್ಯ ಭಾಷೆ ಇರ್ಬೋದು, ಉತ್ತರ ಕರ್ನಾಟಕ ಭಾಷೆ, ಕುಂದಾಪುರ ಭಾಷೆ, ಇದೆಲ್ಲ ಸ್ವಲ್ಪ ಫೇಮಸ್ ಆಗಿದೆ. ಬಟ್ ಮಲೆನಾಡು ಭಾಷೆ ಸ್ವಲ್ಪ ಕಡಿಮೆ ಫೇಮಸ್ ಆಗಿದೆ ಅಂತ ಹೇಳ್ಬೋದು. ನಿಮ್ಗೆ ಯಾಕೆ ಕಂಪ್ಲೀಟ್ ಈ ತರ ಒಂದು ಥಾಟ್ ಪ್ರೊಸೆಸ್ ಬಂದಿದ್ದು?
ಮಲೆನಾಡು ಭಾಷೆ ಬಳಸೋದಕ್ಕ
ಹೌದೌದು, ಅಂದ್ರೆ ಮಲೆನಾಡಲ್ಲಿ ಶೂಟ್ ಮಾಡ್ತಿದ್ದೀರಾ ಸರಿ, ಬಟ್ ಅದಕ್ಕೆ ಒತ್ತು ಕೊಟ್ಟಿರುವಂಥದ್ದು.
ಅಂದರೆ ನಾನು not exactly ತೀರ್ಥಹಳ್ಳಿ ಭಾಷೆನ ಬಳಸಿಲ್ಲ ಇಲ್ಲಿ. ಅಂದರೆ ಸ್ವಲ್ಪ ನನ್ನ ಅಂದರೆ ಟ್ಯಾಲೆಂಟೆಡ್ ಅನ್ನೋ ಪಾತ್ರ ಸ್ವಲ್ಪ ಬಂದೋಗಿದೆ, ನಿಂಗೆಂತಕ ಇಂಥದ್ದೆಲ್ಲ ಇಂಥದ್ದೆಲ್ಲ ಸ್ವಲ್ಪ ಅದು ತೀರ್ಥಹಳ್ಳಿ ಭಾಷೆ ಒಂಚೂರು ಟಚ್ ಕೊಟ್ಟು ಬಿಟ್ಟೋಗಿದ್ದೀನಿ. ಅಂದರೆ ಎಕ್ಸಾಕ್ಟ್ಲಿ ಹಾಗೆ ಬಳಸೋದ್ರಿಂದ ಸ್ವಲ್ಪ ಕನೆಕ್ಟ್ ಆಗದೇನೂ ಇರ್ಬೋದು. ಈ ಕೆಲವೊಂದು ಈ ಸಿರ್ಸಿ ಕಡೆ ಹವ್ಯಕ ಕನ್ನಡಗಳು ಬರುತ್ತೆ. ಹವ್ಯಕ ಕನ್ನಡ ಅದು ಹವ್ಯಕರಿಗೆ ಮಾತ್ರ ಗೊತ್ತಿರುತ್ತೆ. ನೀವು ಹವ್ಯ ಹವ್ಯಕರಾ? ಓ thank you. ಕೆಲವೊಂದು ಸಡನ್ನಾಗಿ ಎಕ್ಸಾಕ್ಟ್ಲಿ ಗೊತ್ತಾಗೋದಿಲ್ಲ ಅಲ್ವಾ? ಅಂದರೆ ಹಾಗೆ ಮಾತಾಡ್ತಾರೆ, ಬತ್ತು ಹೇಳಿ ಅಂತ ಹೇಳಿ ಹಿಂಗೆಲ್ಲ ಮಾತಾಡ್ತಾರೆ ಅವರು, ಆಯಿತಾ? ಅದು ಗೊತ್ತಿದ್ದವರಿಗೆ ಗೊತ್ತಿರುತ್ತೆ. ಇವತ್ತು ಕುಂದಾಪುರ ಆಫ್ಟರ್ ಕಾಂತಾರ, ರವಿ ಬಸ್ರೂರ್ ಸರ್ ಅವರೆಲ್ಲ ಬಂದ ಮೇಲೆ ಕುಂದಾಪುರ ಭಾಷೆ ಲೈಕ್ ಇದು ಕೆ ಕೆ ಅಂತ ಭಾಷೆ ಬತ್ತ ಅಂದೇಳಿ ಎಲ್ಲ ಎಲ್ಲ ಮಾತಾಡ್ತಾರೆ. ಬಟ್ ಆವಾಗ ಕುಂದಾಪುರ ಭಾಷೆ ಅಂತಂದರೆ ನನ್ನ ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಅದು ತುಳು ಅಂತ ಹೇಳ್ತಾ ಇದ್ರು ಎಷ್ಟೊಂದು ಜನ. ಕುಂದಾಪುರ ಭಾಷೆ ಕೇಳ್ಬಿಟ್ಟು ತುಳು ಇದನ್ನ ಅಂತ ಹೇಳ್ತಾ ಇದ್ರು, ಆಯಿತಾ? ಬಟ್ಟು ಒಂದು ಸಿನಿಮಾ ಒಂದು ಪ್ರಾಂತ್ಯನ ಗೆಲ್ಸುತ್ತೆ, ಒಂದು ಭಾಷೆನೂ ಕೂಡ ಗೆಲ್ಸುತ್ತೆ. ಇದು ಇದಕ್ಕೆ ಇದು ನೋಡಿ, ಈಗ ಕುಂದಾಪುರ ಭಾಷೆಗೆ ಸಿಕ್ಕಿರೋ ಮಾನ್ಯತೆಗಳು ಅದಕ್ಕೆ ಕಾಂತಾರ ಆಗಲಿ, ರವಿ ಬಸ್ರೂರ್ ಸರ್ ಆಗಲಿ, ಅಥವಾ ಅಲ್ಲಿಂದ ಬೆಳೆದು ಬೆಳೆದು ಬಂದಿರೋ ಎಷ್ಟೋ ಪ್ರತಿಭೆಗಳಿಂದಾಗಿ ಕುಂದಾಪುರ ಭಾಷೆಗೆ ಒಂದು ಸಖತ್ತು ಒಂದು ಹೈಪಿದೆ. ಹಾಗೆ ನಮ್ಮ ಭಾಷೆಯೂ ಕೂಡ ಇವನ್ ನಮ್ಮ ತೇಜಸ್ವಿಯವರ ಬರವಣಿಗೆಯಲ್ಲಿ, ಕುವೆಂಪು ಅವರ ಬರವಣಿಗೆಯಲ್ಲಿ, ಕಾದಂಬರಿಯಲ್ಲಿ ಅವ್ರನ್ನ ಎಕ್ಸಾಕ್ಟ್ಲಿ ಮಲೆನಾಡಿನ ಭಾಷೆನೇ ಬಳಸ್ತಿದ್ರು ಅವರು, ಮಲೆನಾಡಿನ ಭಾಷೆನೇ ಬಳಸ್ತಿದ್ರು. ಆ್ಯಂಡ್ ಅದಕ್ಕೆ ಬೇರೆ ಓದುಗಾರರು ಇದ್ದರು ಅವಾಗ, ಅಷ್ಟು ಬುಕ್ಸ್ ಎಲ್ಲ ಅವಾಗಿನ ಆಡಿಯನ್ಸ್ ಇದ್ರಲ್ಲ, ಅದಕ್ಕೆ ಅವ್ರು ಅದನ್ನು ಅರ್ಥನೂ ಮಾಡ್ಕೊಳ್ತಿದ್ರು. ಸೊ ನಾನು ಒಂದು ಸ್ವಲ್ಪ ಟಚ್ ಮಾಡಿ ಮಲೆನಾಡು ಭಾಷೆನ ಸ್ವಲ್ಪ ನಾಟ್ ಪೂರ್ತಿ ಒಳ ಹೋಗದೆ ಸ್ವಲ್ಪ ಹಾಗೆ ಬಿಟ್ಟಿದ್ದೀನಿ. ಅಂದರೆ ಸಿನಿಮಾಗೆ ಒಂದಷ್ಟು ಕತೆಗೆ ಎಷ್ಟು ಬೇಕು ಅಷ್ಟು ಬಳಸ್ಕೊಂಡು, ಬಟ್ ನೇಟಿವಿಟಿನ ಕಂಪ್ಲೀಟ್ಲಿ ಬಳಸ್ಕೊಂಡಿದ್ದೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.